Hello friends, M D angel ಅಡುಗೆ ಮನೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಈಸಿಯಾಗಿ ಮಾಡುವಂಥ ಬಿಸಿಬೇಳೆ ಬಾತನ್ನು ನೋಡೋಣ. ಸರಳವಾದಂಥ ರೆಸಿಪಿ ಇದು. ಫಸ್ಟಿಗೆ ನಾವು ಒಂದು ಕುಕ್ಕರ್ ಇಟ್ಕೊಂಡು ಒಂದು ಕುಕ್ಕರಿಗೆ ಎಣ್ಣೆ ಹಾಗೆ ಕ್ಯಾಪ್ಸಿಕಮ್, ಈರುಳ್ಳಿ ಮತ್ತು ಹಸಿ ಬಟಾಣಿನ ಹಾಕಬೇಕು. ಆಲೂಗೆಡ್ಡೆನ ಸಣ್ಣದಾಗಿ ಹೆಚ್ಚಿರುವಂಥದ್ದು, ಬೀನ್ಸ್ ಹಾಕಬೇಕು, ಕ್ಯಾರೆಟ್ ಹಾಕೋಣ, ನಂತರ ಟೊಮೆಟೊ ಹಾಕಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ನೀರು ಹಾಕಿ ಬೇಯಿಸ್ಲಿಕ್ಕೆ ಬಿಡಬೇಕು. ಮೂರು ವಿಷಲ್ ಆಗ್ಲಿಕ್ಕೆ ಬಿಡಬೇಕು. ಇವಾಗಿದು ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ, ತರಕಾರಿ ತುಂಬ ಚೆನ್ನಾಗಿ ಬೆಂದಿರಬೇಕು. ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಮತ್ತೊಂದು ಕುಕ್ಕರಲ್ಲಿ ಅಕ್ಕಿ ಮತ್ತು ಬೇಳೆನ ತೊಳೆದ್ಬಿಟ್ಟು ನೀರು ಹಾಕಿ, ಹಾಗೆ ಅರಿಶಿಣ ಪುಡಿ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಇದನ್ನು ಬೇಯಲಿಕ್ಕಿಡೋಣ. ಇದು ಮೂರು ವಿಷಲ್ ಆಗಬೇಕು. ನಂತರ ಈ ರೀತಿ ಬೆಂದಿರಬೇಕದು. ಎರಡನ್ನು ಮಿಕ್ಸ್ ಮಾಡಬೇಕು, ತರಕಾರಿ ಮತ್ತು ಅನ್ನನ ಮಿಕ್ಸ್ ಮಾಡಿ. ಒಂದು ಸೈಡು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕಿ ಬಿಸಿಬೇಳೆಬಾತ್ ಪೌಡರ್ ಹಾಕೋಣ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇದಕ್ಕೆ ಅನ್ನ ಮತ್ತು ತರಕಾರಿ ರೆಡಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು. ಇವಾಗ ಮಿಕ್ಸ್ ಮಾಡೋಣ ಚೆನ್ನಾಗಿ ಎರಡನ್ನು. ಇದನ್ನು ಒಂದು ಕುದಿ ಬರೋ ಥರ ಕುದಿಸ್ಬೇಕು. ನೋಡಿ, ರೆಡಿಯಾಗಿದೆ ಇವಾಗಿದು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಲಾಸ್ಟಿಗೆ ಮತ್ತೊಂದು ಸರಿ ಕೈ ಆಡಿಸಿ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಬೆಳಗ್ಗೆ ತಿಂಡಿಗಂತೂ ಸಖತ್ತಾಗಿರುತ್ತೆ ಬಿಸಿ ಬಿಸಿಯಾದಂಥ ಬಿಸಿಬೇಳೆಬಾತ್.
ನೋಡಿ, ಈಸಿಯಾಗಿ ಮಾಡುವಂಥ ರೆಸಿಪಿ ಇದು. ನೀವು ಟ್ರೈ ಮಾಡಿ. ಖಾರ ಬೂಂದಿ ಹಾಕಿ ತಿಂತಾ ಇದ್ದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.